ಮೀನುಗಾರಿಕೆ ಇಲಾಖೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಏನ್ ಕೊಟ್ರು, ಏನಾಗಿದೆ? ಇವತ್ತಿನ ತನಕ ಒಂದೂವರೆ ಲಕ್ಷಕ್ಕಿಂತ ಮೇಲೆ ಒಂದೇ ಒಂದು ಸಾಲ ಸರ್ಕಾರ ಕೊಟ್ಟದಿದೆ ತೋರಿಸ್ಬೇಕು. ಖಾಲಿ ಘೋಷಣೆ ಮಾಡಿಬಿಟ್ಟಿದ್ದಾರೆ, ಅದರಿಂದ ಯಾವುದೇ ಪ್ರಯೋಜನಗಳಾಗಿಲ್ಲ. ಏನ್ ಸಬಲೀಕರಣಕ್ಕೆ ಏನ್ ಯೋಜನೆ ಮಾಡಿದ್ದಾರೆ? ದಯವಿಟ್ಟು ಶಾಸಕನಾಗಿ ನನಗೆ ಗೊತ್ತಿಲ್ಲ. ಹೂಳೆತ್ತಬೇಕು ಅಂತೇಳಿ ನಿರಂತರವಾಗಿ ಎರಡು ವರ್ಷದಲ್ಲಿ ಎಷ್ಟು ಮನವಿ ನಿಮ್ಮ ಹತ್ರ ಬಂದಿದೆ, ಎಷ್ಟು ಮನವಿ ನನ್ನ ಹತ್ರ ಬಂದಿದೆ, ನಿರಂತರವಾಗಿ ಮಾಡ್ತಾ ಇಲ್ಲ. ಪಶು ವೈದ್ಯಕೀಯ ಇಲಾಖೆಯ ಆ ಪಶು ವೈದ್ಯಕೀಯ ಇಲಾಖೆಯಲ್ಲಿ ಪುತ್ತೂರಿನ ಕಾಲೇಜು ಸಂಪೂರ್ಣಗೊಳ್ಳಿಕ್ಕೆ ಒಂದು ರೂಪಾಯಿ ಹಣ ಇಟ್ಟಿಲ್ಲ. ಬಜೆಟ್ ಅಂತ ಹೇಳುವಂಥದ್ದು ಕೇವಲ ಒಂದು ಪುಸ್ತಕ ಅಲ್ಲ. ಇಡೀ ವರ್ಷದ ಆಯವ್ಯಯ ಸರ್ಕಾರ ಏನು ಮಾಡುತ್ತೆ, ಯಾವುದಕ್ಕೆ ಖರ್ಚು ಮಾಡುತ್ತೆ ಮತ್ತು ಒಂದು ವರ್ಷದೊಳಗಡೆ ಅದು ಅನುಷ್ಠಾನ ಮಾಡಿದೆಯೋ ಇಲ್ವೋ ಅಂತೇಳಿ ಸರ್ಕಾರ ನೋಡುತ್ತೆ. ಆರ್ಥಿಕ ಇಲಾಖೆ ಮಂತ್ರಿಗಳು ಅಂದ್ರೆ ಪ್ರಸ್ತುತ ಮುಖ್ಯಮಂತ್ರಿಗಳು, ಆರ್ಥಿಕ ಇಲಾಖೆ ಮಂತ್ರಿಗಳು ಮತ್ತು ಅಧಿಕಾರಿಗಳು ಸೇರಿ ಮಾಡುವಂತ ಈ ಬಜೆಟ್, ಎಲ್ಲ ಇಲಾಖೆಯ ಮಾಹಿತಿಗಳನ್ನ ಸಂಗ್ರಹಿಸಿಕೊಂಡು ಮಾಡುವಂತ ಬಜೆಟ್, ಎಲ್ಲಾ ಕೆಲಸ ಕಾರ್ಯಗಳು ಅನುಷ್ಠಾನ ಆಗಿಲ್ಲ ಅಂತ ಹೇಳಿದ್ರೆ ಮೂರ್ ಮೂರು ಗಂಟೆ ನಾಲ್ಕ್ ನಾಲ್ಕು ಗಂಟೆ ಪಾಪ ಬಹಳ ಕಷ್ಟಪಟ್ಟು ಬಜೆಟ್ ಓದಿಯೂ ಪ್ರಯೋಜನ ಇಲ್ಲ, ನಾವು ಕೂತ್ಕೊಂಡು ಪ್ರಯೋಜನ ಇಲ್ಲ, ಈ ವಿಧಾನಸಭೆ ಮಾಡಿಯೂ ಪ್ರಯೋಜನ ಇಲ್ಲ. ಇವತ್ತು ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬಜೆಟ್ನ ಬಗ್ಗೆ ನಮ್ಮ ಜಿಲ್ಲೆಗೆ ಘೋಷಣೆ ಮಾಡಿದ್ದೆ ನಾಲ್ಕೈದು ವಿಚಾರಗಳು ಬಂದಿದೆ. ಅಧ್ಯಕ್ಷರೇ, ಈ ಪುಸ್ತಕದಲ್ಲಿ ಉಡುಪಿ, ದಕ್ಷಿಣ ಕನ್ನಡ ಮತ್ತು ನಮ್ಮ ಎರಡು ಜಿಲ್ಲೆಯ ಹದಿಮೂರು ವಿಧಾನಸಭಾ ಕ್ಷೇತ್ರ ಎಲ್ಲೆಲ್ಲಿ ಹೆಸರು ಬಂದಿದೆ ಅದನ್ನು ನಾನು ಗುರುತು ಮಾಡ್ಕೊಂಡು ಬಂದಿದ್ದೇನೆ. ಆದ್ರೆ ಬಂದದ್ದೇ ಒಂದು ನಾಲ್ಕೈದು, ಅದರಲ್ಲಿ ಅದು ಉಳ್ಳಾಲಕ್ಕೆ ಒಂದು ಎರಡಿದೆ, ಇಡೀ ಎರಡು ಜಿಲ್ಲೆಗೆ ಎರಡು ಮೂರು ನಿಮ್ಮ ಕ್ಷೇತ್ರಕ್ಕೆ ಅಧಿಕ ಇರುವಂತದ್ದು, ಮತ್ತು ಎರಡು ಮೂರು ಇಡೀ ಎರಡು ಜಿಲ್ಲೆಗೆ ಹನ್ನೆರಡು ವಿಧಾನಸಭಾ ಕ್ಷೇತ್ರಕ್ಕೆ. ಹಾಗಾಗಿ ಈ ಎಲ್ಲ ಹೆಸರು ಎಲ್ಲೆಲ್ಲಿ ಬಂದಿದೆ ಅದನ್ನ ಟಿಕ್ ಮಾಡಿಕೊಂಡು ಅದನ್ನು ನಾನು ನಿಮ್ಗೆ ಹೇಳ್ತೇನೆ, ಅದರ ಕೆಲಸ ಕಾರ್ಯಗಳು ಏನಾಗಿದೆ. ಉದಾಹರಣೆಗೆ ನಮ್ಮಲ್ಲಿ ಅತ್ಯಧಿಕವಾಗಿರುವಂತದ್ದು ಮೀನುಗಾರಿಕೆ ಇಲಾಖೆಗೆ. ಮೀನುಗಾರಿಕೆ ಇಲಾಖೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಏನ್ ಕೊಟ್ರು, ಏನಾಗಿದೆ? ನಾನು ಇಲಾಖೆ ನೋಡ್ತದೋ ಇಲ್ಲೋ ಗೊತ್ತಿಲ್ಲ, ಫೈನಾನ್ಸ್ ಇಲಾಖೆ ನೋಡ್ತದೋ ಇಲ್ಲೋ ಗೊತ್ತಿಲ್ಲ. ಫೈನಾನ್ಸ್ ಇಲಾಖೆ ಅನುಮತಿ ಇಟ್ಟುಕೊಂಡು ಮಾಡಿದಂತ ಘೋಷಣೆ ನಂತರ ಪುನರಪಿ ಫೈನಾನ್ಸ್ ಇಲಾಖೆಗೆ ಹೋಗಿ ಅದನ್ನ ತಡೆ ಇಡುವಂತದ್ದು ಅಥವಾ ಮುಂದುವರ್ಸ್ಕೊಳ್ಳಿಕ್ಕೆ ಆಗಲ್ಲ ಅಂತ ಹೇಳುವಂತ ಪರಿಸ್ಥಿತಿ ಬಂದ್ಬಿಟ್ರೆ ಸ ಆಡಳಿತದ ವ್ಯವಸ್ಥೆ ನಡೆಸುವುದು ಹೇಗೆ ಅಂತ ಹೇಳೋದು ನನಗೆ ಗೊತ್ತಿಲ್ಲ. ಹಿರಿಯರಾಗಿ ತಾವು ತಿಳಿಸ್ಕೊಳ್ಬೇಕು. ಪ್ರಥಮತವಾಗಿ ಮೀನುಗಾರ ಮಹಿಳೆಯರಿಗೆ ಆರ್ಥಿಕವಾಗಿ ಸ್ವಾವಲಂಬಿ ಸ್ವಾವಲಂಬನೆ ವಹಿವಾಟು ವಿಸ್ತರಣೆ ನೆರವಾಗಲು ಬ್ಯಾಂಕ್ಗಳಿಂದ ಬಡ್ಡಿ ರಹಿತವಾಗಿ ಐವತ್ತು ಸಾವಿರಗಳಿಂದ ಮೂರು ಲಕ್ಷ ತನಕ ಸಾಲ ಕೊಡ್ತೀರಿ ಅಂತ ಘೋಷಣೆ ಮಾಡಿದ್ದಾರೆ. ಇವತ್ತಿನ ತನಕ ಒಂದೂವರೆ ಲಕ್ಷಕ್ಕಿಂತ ಮೇಲೆ ಒಂದೇ ಒಂದು ಸಾಲ ಸರ್ಕಾರ ಕೊಟ್ಟದಿದೆ ತೋರಿಸಬೇಕು. ಒಂದೂವರೆ ಲಕ್ಷಕ್ಕಿಂತ ಜಾಸ್ತಿ ಕೊಟ್ರೆ ಬ್ಯಾಂಕಿನವರು ಅದಕ್ಕೆ ಯಾವುದಾದ್ರೂ ಸೆಕ್ಯೂರಿಟಿ ಕೊಡಿ ಎಂದು ಕೇಳ್ತಾರೆ. ಸೆಕ್ಯೂರಿಟಿ ಕೊಡ್ಲಿಕ್ಕೆ ಆ ಮೀನುಗಾರ ಮಹಿಳೆಯರಿಗೆ ಆಗಲ್ಲ, ಯಾವುದೇ ಆಸ್ತಿ ಪಾಸ್ತಿಗಳು ಅವರ ಹತ್ರ ಇರಲ್ಲ. ಹಾಗಾಗಿ ಇದು ಅನುಷ್ಠಾನ ಒಂದೂವರೆ ಲಕ್ಷ ತನಕ ಬಂದಿರಬಹುದು. ಅದರ ನಂತರದ ಯಾವುದೇ ಪ್ರಯೋಜನ ಮೀನುಗಾರಿಕಾ ಮಹಿಳೆಯರಿಗೆ ಸಿಕ್ಕಿಲ್ಲ.
ನೀವು ಮೀನುಗಾರಿಕಾ ದೋಣಿಯಲ್ಲಿನ ಸೀಮೆ ಎಣ್ಣೆ ಇಂಜಿನ್ಗಳನ್ನು ಪೆಟ್ರೋಲ್ ಡೀಸೆಲ್ ಇಂಜಿನ್ಗಳಾಗಿ ಬದಲಾಯಿಸಲು ತಲಾ ಐವತ್ತು ಸಾವಿರ ರೂಪಾಯಿ ಸಹಾಯಧನ ನೀಡಲಾಗುವುದು. ಪ್ರಸ್ತುತ ಸಾಲಿನಲ್ಲಿ ನಾಲ್ಕು ಸಾವಿರ ಸೀಮೆ ಎಣ್ಣೆ ಇಂಜಿನ್ಗಳ ಬದಲಾವಣೆ ಇಪ್ಪತ್ತು ಕೋಟಿ ರೂಪಾಯಿ ಸಹಾಯಧನವನ್ನ ಒದಗಿಸಲಾಗುವುದು ಅಂತೇಳಿ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಹೇಳಿದಿರಿ. ಸೀಮೆ ಎಣ್ಣೆಗೆ ಸಬ್ಸಿಡಿ ಸಿಗುತ್ತೆ. ಸೀಮೆ ಎಣ್ಣೆಯ ಸಬ್ಸಿಡಿ ಪೆಟ್ರೋಲ್ ಇಂಜಿನ್ಗೆ ಸಿಗಲ್ಲ. ಹಾಗಾಗಿ ಕಳೆದ ಎರಡು ವರ್ಷಗಳಲ್ಲಿ ಸೀಮೆ ಎಣ್ಣೆಯ ಏನು ದೋಣಿಗಳಿದೆ ಅದು ಪೆಟ್ರೋಲ್ ಆಗಿ ಕನ್ವರ್ಟ್ ಆದದ್ದು ಯಾವುದಾದ್ರೂ ಒಂದು ಇಲಾಖೆ ತೋರಿಸ್ಕೊಡ್ಲಿ, ಆಗಲ್ಲ. ಇಪ್ಪತ್ತು ಕೋಟಿ ರೂಪಾಯಿ ನೇರವಾಗಿ ಆ ಇಲಾಖೆಗೆ ಉಳಿದಿದೆ. ಯಾವುದು? ಯಾಕೆಂತ ಹೇಳಿದ್ರೆ ಪೆಟ್ರೋಲ್ಗೆ ಸಬ್ಸಿಡಿ ಇಲ್ಲ, ಹಾಗಾಗಿ ಆ ದೋಣಿದಾರರು ಪೆಟ್ರೋಲ್ ಇಂಜಿನ್ ಹಾಕಲ್ಲ, ಖಾಲಿ ಘೋಷಣೆ ಮಾಡಿಬಿಟ್ಟಿದ್ದಾರೆ. ಅದರಿಂದ ಯಾವುದೇ ಪ್ರಯೋಜನಗಳಾಗಿಲ್ಲ.
ಓಕೆ.
ಇನ್ನೊಂದು, ಸಿಗಡಿ ಉತ್ಪನ್ನಗಳ ಮೌಲ್ಯವರ್ಧನೆ, ಉತ್ತಮ ಮಾರುಕಟ್ಟೆಯನ್ನು ಕಲ್ಪಿಸಲು ಕ್ರಮ ವಹಿಸಲಾಗುವುದು. ಯಾವುದೇ ಕ್ರಮ ಕೈಗೊಂಡಿಲ್ಲ. ಮೀನುಗಾರಿಕಾ ಲಭ್ಯವಿರುವ ಶೈತ್ಯಾಗಾರವನ್ನ ದುಪ್ಪಟ್ಟುಗೊಳಿಸಲು ಸಾರ್ವಜನಿಕ ಖಾಸಗಿ ಸಹಭಾಗಿತ್ವದಲ್ಲಿ ಯೋಜನೆ ಜಾರಿ ತರಲಾಗುವುದು. ಯಾವುದೇ ಕ್ರಮ ಕೈಗೊಂಡಿಲ್ಲ. ದಕ್ಷಿಣ ಕನ್ನಡ, ಉಡುಪಿ ಸೇರಿದಂತೆ ಇತರ ಜಿಲ್ಲೆಗಳಲ್ಲಿ ಗುಡ್ಡಗಾಡು ಪ್ರದೇಶಗಳ ರೈತರ ಕೃಷಿ ಉತ್ಪನ್ನ ಪರಿಕರಗಳ ಸಾಗಾಣಿಕೆ ನಾಲ್ಕು ಚಕ್ರದ ಪಿಕಪ್ ವಾಹನ ವ್ಯಾನ್ ಖರೀದಿಸಲು ಏಳು ಲಕ್ಷವರೆಗೆ ಸಾಲವನ್ನ ನಾಲ್ಕು ಶೇಕಡ ಬಡ್ಡಿಯಲ್ಲಿ ಕೊಡಲಾಗುವುದು. ಒಂದೇ ಒಂದು ವಾಹನ ಕೊಟ್ಟಿಲ್ಲ. ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾನಿಲಯ ವತಿಯಿಂದ ದಕ್ಷಿಣ ಕನ್ನಡ ಸೇರಿದಂತೆ ಇತರ ಜಿಲ್ಲೆಗಳಲ್ಲಿ ಕೌಶಲ್ಯ ಪ್ರಯೋಗಶಾಲವನ್ನ ಸ್ಥಾಪಿಸಲಾಗುವುದು, ಸಂಶೋಧನಾ ಕೇಂದ್ರ ಸ್ಥಾಪಿಸಲಾಗುವುದು, ಒಳಾಂಗಣ ಕ್ರೀಡಾಂಗಣ ಒಳಾಂಗಣ ಕ್ರೀಡಾ ಸೌಲಭ್ಯ ಕೊಡಲಾಗುವುದು. ನಾನು ಇವತ್ತು ಹೇಳ್ತೇನೆ, ಒಂದೇ ಒಂದಾಗಿಲ್ಲ. ನಾನು ಕೇಳ್ತೇನೆ, ಈ ಬಜೆಟ್ ಮಂಡನೆ ಮಾಡುವಂಥದ್ದು ಯಾಕಾಗಿ ಮಂಡನೆ ಮಾಡುವಂಥದ್ದು? ನಮ್ಮ ಊರಿನ ಹೆಸರು ಬಂದಿದೆ, ನಮ್ಮ ಕ್ಷೇತ್ರಕ್ಕೆ ಏನೋ ಬಂದಿದೆ ಅಂತೇಳಿ ಅದನ್ನು ಓದುವಾಗ ಆ ಊರಿನ ಜನರಲ್ಲಿ ಚಪ್ಪಾಳೆ ತಟ್ಕೊಳ್ತಾರೆ, ಬೆನ್ನು ತಟ್ಕೊಳ್ತಾರೆ, ಖುಷಿ ಆಗತ್ತೆ, ಶಾಸಕರು ಎದ್ದೇನೋ ತಂದಿದ್ದಾರೆ ಅಂತೇಳಿ ಪ್ರಯತ್ನ ಮಾಡ್ತಾರೆ, ಮಾತಾಡ್ತಾರೆ. ಆದ್ರೆ ಇನ್ನೂ ಇದೆ, ಪ್ರವಾಸೋದ್ಯಮ ಮತ್ತು ಉದ್ಯಮ ವಲಯಗಳನ್ನು ಉತ್ತೇಜಿಸಲು ಹಾಗೂ ವಿಪತ್ತು ನಿರ್ವಹಣೆಯ ಸಮಯದಲ್ಲಿ ರಕ್ಷಣಾ ಕಾರ್ಯಗಳಿಗೆ ನೆರವಾಗುವ ಉದ್ದೇಶದಂತೆ ಧರ್ಮಸ್ಥಳ ಸೇರಿದಂತೆ ಇತರೆಡೆ ಹೊಸ ಏರ್ ಸ್ಟ್ರಿಪ್ ಗಳನ್ನು ಅಭಿವೃದ್ಧಿ ಮಾಡಲಾಗುವುದು. ಆಗಿಲ್ಲ. ಹರೀಶ್ ಪೂಂಜರಿದ್ದಾರೆ, ಏರ್ ಸ್ಟ್ರಿಪ್ ಆಗಿದೆ ಕೇಳಿ, ಧರ್ಮಸ್ಥಳ ಆಗಿಲ್ಲ. ರಾಜ್ಯದ ಕಿರುಬಂದರುಗಳು ವಾಣಿಜ್ಯೀಕರಣ, ಸುಸ್ಥಿರ ಕಾರ್ಯನಿರ್ವಹಣೆಗೆ ವಿಸ್ತೃತ ಕ್ರಿಯಾ ಯೋಜನೆಗಳನ್ನು ರೂಪಿಸಲಾಗುವುದು. ಯಾವುದೇ ಕ್ರಮ ಕೈಗೊಂಡಿಲ್ಲ. ನೈಸರ್ಗಿಕ ಮೀನುಗಾರಿಕಾ ಬಂದರುಗಳನ್ನು ಸುಸ್ಥಿರವಾಗಿಡಲು ಸಮಗ್ರ ಕರಾವಳಿ ನಿರ್ವಹಣಾ ಸಮಿತಿಯ ಸಬಲೀಕರಣ ಮಾಡಲಾಗುವುದು. ಏನ್ ಸಬಲೀಕರಣಕ್ಕೆ ಏನ್ ಯೋಜನೆ ಮಾಡಿದ್ದಾರೆ? ದಯವಿಟ್ಟು ಶಾಸಕನಾಗಿ ನನಗೆ ಗೊತ್ತಿಲ್ಲ, ಮಾಡಿಲ್ಲ. ದಕ್ಷಿಣ ಕನ್ನಡ, ಉಡುಪಿ ಸೇರಿದಂತೆ ಕಡಲ ತೀರದ ಪ್ರವಾಸೋದ್ಯಮ ಅಭಿವೃದ್ಧಿಗೆ ಕರಾವಳಿ ಬೀಚ್ ಪ್ರವಾಸೋದ್ಯಮ ಕಾರ್ಯಪಡೆಯನ್ನ ರಚಿಸಲಾಗುವುದು. ನಿಮ್ಗೆ ಗೊತ್ತಿದೆ, ರಚಿಸಿದಾರ?
ಇಲ್ಲ, ನಿಮ್ಗೆ ಹೇಳಲಿಕ್ಕಾಗಲ್ಲ, ನಾವು ಹೇಳ್ತಾ ಇದ್ದೀವಿ, ಹಾಗಾಗಿ ನಿಮ್ಮ ಪರವಾಗಿಯೇ ಮಾತಾಡ್ತಾ ಇದ್ದೀವಿ. ಹಾಗೂ ಕಡಲ ತೀರದ ಸಮಗ್ರ ಅಭಿವೃದ್ಧಿಗಾಗಿ ವಿಸ್ತೃತ ಯೋಜನೆಯನ್ನ ತಯಾರಿಸಲಾಗುವುದು. ಏನಾದ್ರೂ ಮಾಡಿದಾರಾ ಅಂತ ಹೇಳಿದ್ರೆ ಮಾಡಿಲ್ಲ. ಜಿಲ್ಲಾ ಮಟ್ಟದಲ್ಲಿ ಎಲ್ಲಾ ಸರ್ಕಾರಿ ಸೇವೆಗಳು ಒಂದೇ ಸೂರಿನಡಿ ಲಭ್ಯವಾಗಬೇಕು. ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಸಂಕೀರ್ಣ ಪೂರ್ಣ ಮಾಡಲಾಗುವುದು. ಅದನ್ನು ಕೂಡ ಸ್ಮಾರ್ಟ್ ಸಿಟಿಯಿಂದ ಸರಿಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿ ಅನುದಾನವನ್ನ ಅದಕ್ಕೆ ಕೊಡಲಾಗಿದೆ. ಬಿಟ್ಟರೆ ಕಂದಾಯ ಇಲಾಖೆಯಿಂದ ಅದಕ್ಕೆ ಪೂರ್ಣಗೊಳಿಸಲು ಹಣವನ್ನ ಕೊಟ್ಟಿಲ್ಲ. ಆಯ್ತು, ಮೀನುಗಾರಿಕಾ ದೋಣಿಗಳು ತಂಗುವ ಜಟ್ಟಿಗಳು, ಬಂದರುಗಳು ಎರಡು ವರ್ಷಕ್ಕೊಮ್ಮೆ ಹೂಳೆತ್ತುವ ಪರಿಸ್ಥಿತಿ ಬರಬೇಕು, ಮಾಡಬೇಕು ಅಂತೇಳಿ ನೀವು ಹೇಳಿದ್ದೀರಾ ಬಜೆಟ್ ಅಲ್ಲಿ. ನಿಮ್ಗೆ ಗೊತ್ತಿದೆ ಹೂಳೆತ್ತಬೇಕು ಅಂತೇಳಿ ನಿರಂತರವಾಗಿ ಎರಡು ವರ್ಷದಲ್ಲಿ ಎಷ್ಟು ಮನವಿ ನಿಮ್ಮ ಹತ್ರ ಬಂದಿದೆ, ಎಷ್ಟು ಮನವಿ ನನ್ನ ಹತ್ರ ಬಂದಿದೆ, ನಿರಂತರವಾಗಿ ಮಾಡ್ತಾ ಇಲ್ಲ. ದಕ್ಷಿಣ ಕನ್ನಡ ಜಿಲ್ಲೆ ಸೇರಿದಂತೆ ಇತರ ಜಿಲ್ಲೆಗಳಲ್ಲಿ ಅಲ್ಪಸಂಖ್ಯಾತರ ಯುವಜನರಿಗೆ ಕೌಶಲ್ಯ ತರಬೇತಿಯನ್ನ ನಾಲ್ಕು ಕೋಟಿ ವೆಚ್ಚದಲ್ಲಿ ಪ್ರಾರಂಭಿಸಲಾಗುವುದು. ಅಲ್ಪಸಂಖ್ಯಾತರು ಅಂತ ಹೇಳುವ ಕಾರಣ ಈ ಒಂದು ಯೋಜನೆಯನ್ನ ಪ್ರಾರಂಭ ಮಾಡಿದ್ದಾರೆ ಅಂತೇಳಿ ನಾನು ಕೇಳ್ಕೊಂಡಿದ್ದೇನೆ. ಅದಾಯಿತು. ಈ ಇಷ್ಟು ಯೋಜನೆಗಳು ಅಧ್ಯಕ್ಷರೇ, ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ಒಟ್ಟು ಎಂಟು ಘೋಷಣೆಗಳು. ಎಂಟು ಘೋಷಣೆಗಳಲ್ಲಿ ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ಎಂಟು ಘೋಷಣೆಗಳಲ್ಲಿ ಎಂಟಕ್ಕೆ ಎಂಟು ಆಗದೆ ಸಾಧನೆ ಏನು? ಶೂನ್ಯ ಸಾಧನೆ. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ವರ್ಷದ ಬಜೆಟ್ಗೆ ಬರ್ತೇನೆ.
ಬರ್ಲಿಕ್ಕಾಯ್ತು ಪ್ರೈವೇಟ್ ಬಿಲ್.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ ಇಲ್ಲಿದೆ ಆಯವ್ಯಯ ಪುಸ್ತಕ. ಈ ಪುಸ್ತಕದಲ್ಲಿ ಮುಖ್ಯಮಂತ್ರಿಗಳು ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ ಮತ್ತು ನಮ್ಮ ಎರಡೂ ಜಿಲ್ಲೆಯ ಹದಿಮೂರು ವಿಧಾನಸಭಾ ಕ್ಷೇತ್ರ ಎಲ್ಲೆಲ್ಲಿ ಹೆಸರು ಉಲ್ಲೇಖ ಆಗಿದೆ ಅದನ್ನ ಹೇಳ್ತೇನೆ. ಅದರಲ್ಲಿ ಏನೆಲ್ಲ ಅನುಷ್ಠಾನ ಆಗಿದೆ ನೀವೇ ಮಾರ್ಕ್ ಕೊಡಿ. ನಿಮಗೆ ಅತ್ಯುತ್ತಮ ಸ್ಪೀಕರ್ ಅಂತ ಇವತ್ತು ಪ್ರಶಸ್ತಿ ಬಂದಿದೆ. ನಮ್ಮ ರಾಜ್ಯಕ್ಕೂ ಪ್ರಶಸ್ತಿ ಬರಬೇಕಲ್ಲ, ನಮ್ಮ ಜಿಲ್ಲೆಯ ವತಿಯಿಂದ ಪ್ರಶಸ್ತಿ ಕೊಡ್ಬೇಕಲ್ಲ. ನಿಮ್ಮನ್ನು ಆಯ್ಕೆ ಮಾಡ್ತಾರೆ, ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ನಮ್ಮ ಜಿಲ್ಲೆಗೆ, ಎರಡೂ ಜಿಲ್ಲೆಗೆ ರಾಜ್ಯ ಸರ್ಕಾರಕ್ಕೆ ಎಷ್ಟು ಅಂಕ ಕೊಡ್ತೀರಿ ನೀವು ಕೊಡಬೇಕು. ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದರ ಬಜೆಟ್ ಓದ್ತೇನೆ. ಪುತ್ತೂರು ಪಶುವೈದ್ಯಕೀಯ ಕಾಲೇಜಿನ ಕಾಮಗಾರಿ ಮುಕ್ತಾಯದ ಹಂತದಲ್ಲಿದ್ದು ಪ್ರಸ್ತುತ ಕಾಲೇಜು ಸಾಲಿನಲ್ಲಿ ಕಾಲೇಜಿನ ಕಾರ್ಯಾರಂಭ ಮಾಡಲಾಗುವುದು. ಆ ಕಾಲೇಜು ಕಾರ್ಯಾರಂಭ ಮಾಡಬೇಕಾದ್ರೆ ಇನ್ನು ನೂರಕ್ಕೂ ಅಧಿಕ ಕೋಟಿ ರೂಪಾಯಿ ಬೇಕು. More than hundred crores they need. Whether they have mentioned in in this book. ಪಶುವೈದ್ಯಕೀಯ ಇಲಾಖೆಯ ಆ ಪಶುವೈದ್ಯಕೀಯ ಇಲಾಖೆಯಲ್ಲಿ ಪುತ್ತೂರಿನ ಕಾಲೇಜು ಸಂಪೂರ್ಣಗೊಳ್ಳಲಿಕ್ಕೆ ಒಂದು ರೂಪಾಯಿ ಹಣ ಇಟ್ಟಿಲ್ಲ. ಅದನ್ನು ಕಂಪ್ಲೀಟ್ ಮಾಡೋದು ಹೇಗೆ? ಮಾಡಲಾಗುವುದು. ಹಣ ಎಲ್ಲಿಂದ ಕೊಡ್ತಾರೆ ನನಗೆ ಗೊತ್ತಿಲ್ಲ, ಅದನ್ನ ಮೆನ್ಷನ್ ಮಾಡಿಲ್ಲ. ಇನ್ನೂ ನೂರು ಕೋಟಿ ರೂಪಾಯಿ ಬೇಕು ಹತ್ರ ಹತ್ರ. ಆದ್ರೆ ಅದನ್ನ ಸಂಪೂರ್ಣ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ಇವತ್ತಿನ ತನಕ ಸಂಪೂರ್ಣ ಆಗುವ ಲಕ್ಷಣಗಳು ಕಾಣ್ತಾ ಇಲ್ಲ. ಮತ್ಸ್ಯ ಆಶಾಕಿರಣ ಯೋಜನೆಯಲ್ಲಿ ಮೀನುಗಾರಿಕಾ ನಿಷೇಧಿತ ನಿಷೇಧದ ಅವಧಿಯಲ್ಲಿ ಕರಾವಳಿಯ ಮೀನುಗಾರರಿಗೆ ನೀಡುತ್ತಿರುವ ಪರಿಹಾರದ ಮೊತ್ತ ರಾಜ್ಯದ ಪಾಲನ್ನ ಒಂದೂವರೆ ಸಾವಿರ ರೂಪಾಯಿಯಿಂದ ಮೂರು ಸಾವಿರ ರೂಪಾಯಿಗೆ ಹೆಚ್ಚಿಸಲಾಗುವುದು.
ಯಾವುದೇ ಕ್ರಮಗಳಾಗಿಲ್ಲ. ಸಮುದ್ರ ಮೀನುಗಾರಿಕೆ ತೆರಳಿದಾಗ ಅಪಘಾತ ಮತ್ತು ಅನಾರೋಗ್ಯ ಒಳಗಾಗುವ ಮೀನುಗಾರರನ್ನ ತ್ವರಿತವಾಗಿ ದಡಕ್ಕೆ ತರಲು ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಸಮುದ್ರ ಆಂಬ್ಯುಲೆನ್ಸ್ ಏಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ತರಲಾಗುವುದು. ಇದೆಯಾ ಅಧ್ಯಕ್ಷ? ಹೇಳಿ ಅಧ್ಯಕ್ಷ, ಇದೆಯಾ? ಇಲ್ಲ. ಮಂಗಳೂರಿನ ನೆಲ್ಲಿಕಾಯಿ ರಸ್ತೆಯಲ್ಲಿರುವ ನನ್ನ ಕ್ಷೇತ್ರ, ನೀವು ದಿನನಿತ್ಯ ಓಡಾಡುವ ಕ್ಷೇತ್ರ, ಮೋಹನ್ ಸಹಕಾರ ಇಲಾಖೆಯ ಮಂತ್ರಿಗಳು ರಾಜಣ್ಣ ಅವರು ಇದ್ದಾರೆ ಇಲ್ಲಿ. ಮಂಗಳೂರಿನ ನೆಲ್ಲಿಕಾಯಿ ರಸ್ತೆಯಲ್ಲಿರುವ ಮಾರುಕಟ್ಟೆಯಲ್ಲಿ ಎಪಿಎಂಸಿ ಇಲಾಖೆಗೆ ಒಳಪಟ್ಟಂತ ಪ್ರಮುಖ ಜಾಗ ಇದೆ. ಮೂವತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅತ್ಯಾಧುನಿಕವಾಗಿ ಕೃಷಿ ಸಂಕೀರ್ಣವನ್ನ ಮಾಡಲಾಗುವುದು. ಹೇಳಿ ಅಧ್ಯಕ್ಷರೇ, ಇವತ್ತಿನ ತನಕ ಡಿಪಿಆರ್ ತಯಾರಾಗಿಲ್ಲ. ಇವತ್ತಿನ ತನಕ ಡಿಪಿಆರ್ ತಯಾರಾಗಿಲ್ಲ. ಮಾನ್ಯ ಸಹಕಾರ ಮಂತ್ರಿಗಳು ಹೇಳಬೇಕು, ಈ ವರ್ಷದ ಬಜೆಟ್ ಅಲ್ಲಿ ಇಲ್ಲ, ಈ ವರ್ಷದ ಬಜೆಟ್ ಅಲ್ಲಿ ಇಲ್ಲ, ಪೂರ್ಣಗೊಳ್ಳಲಾಗುವುದಿಲ್ಲ. ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮೂವತ್ತೈದು ಕೋಟಿ ಇಟ್ಟಿದ್ದಾರೆ, ಡಿಪಿಆರ್ ಆಗಿಲ್ಲ. ಟೆಂಡರ್ ಬಿಡಿ, ಯಾವಾಗ ಸಂಪೂರ್ಣ ಮಾಡ್ತಾರೆ? ಆಗಿಲ್ಲ. ಮಂಗಳೂರಿನ ಹಜ್ಜ್ ಭವನದ ನಿರ್ಮಾಣಕ್ಕಾಗಿ ಕಾಮಗಾರಿಗಳನ್ನು ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೈಗೆತ್ತಿಕೊಳ್ಳಲಾಗುವುದು. ಏನಾಗಿದೆ ನಿಮಗೆ ಗೊತ್ತಿದೆ. ಶಿಲಾನ್ಯಾಸ ಮಾಡ್ತೀರಿ ಅಂತ ಹೇಳಿದ್ರೆ ನೀವು ಇರ್ತೀವಿ, ನಾನು ಇರ್ತೀನಿ. ಶಿಲಾನ್ಯಾಸ ಆಗಿದೆಯೋ ಅಂತ ಹೇಳಿದ್ರೆ ನಿಮ್ಗೆ ಸತ್ಯತೆ ಗೊತ್ತಿದೆ, ನನಗೆ ಸತ್ಯ ಗೊತ್ತಿದೆ. ಏನೂ ಕ್ರಮ ಆಗಿಲ್ಲ. ಮಹಾತ್ಮ ಗಾಂಧಿ ನಗರ ವಿಕಾಸ ಯೋಜನೆ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಹತ್ತು ಮಹಾನಗರ ಪಾಲಿಕೆಗೆ ಮೂಲಭೂತ ಸೌಕರ್ಯಕ್ಕೆ ಯುಡಿ ಮಿನಿಸ್ಟರ್ ಹೇಳಿದ್ದಾರೆ ಎರಡು ಸಾವಿರ ಕೋಟಿಯನ್ನ ಘೋಷಿಸಲಾಗುವುದು, ಒದಗಿಸಲಾಗುವುದು ಹೇಳಿ ಒಂದೂವರೆ ವರ್ಷ ಆಯಿತು, ಇವತ್ತಿನ ತನಕ ಡಿಪಿಆರ್ ತಯಾರಾಗಿಲ್ಲ. ಕಾಮಗಾರಿಗಳನ್ನು ತೆಗೆದುಕೊಂಡಿದ್ದಾರೆ. ಮಹಾನಗರ ಪಾಲಿಕೆ ಕೌನ್ಸಿಲ್ ಇಟ್ಟು ಸ್ಯಾಂಕ್ಷನ್ ಮಾಡಿ ರಾಜ್ಯ ಸರ್ಕಾರಕ್ಕೆ ಕೊಡಲಾಗಿದೆ. ಕಾಮಗಾರಿಗಳ ಆದೇಶಗಳು ಬಂದಿಲ್ಲ.